Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನ ಪೂಜೆ ಆಗೋವರೆಗೂ ಏನೇನು ಮಾಡಿದೆ, ಹೇಗೆ ಮಾಡಿದೆ ಅಂತ ನೋಡೋಣ ಬನ್ನಿ. ಫಸ್ಟು ನಾನು ಇವತ್ತು 5 ಗಂಟೆಗೆ ಎದ್ದೆ. 5 ಗಂಟೆಗೆ ಎದ್ದು ಮಾಮೂಲಿ ಕೆಲಸ ಇರುತ್ತಲ್ಲ, ಬ್ಲೌಸ್ ಬಂದ್ಬಿಟ್ಟು ನಾನೇ ಸ್ಟಿಚ್ ಮಾಡ್ಕೊಂಡಿರೋದು. ಅದು ಈಗ ಟ್ರೆಂಡಿಂಗ್ ಇರುವಂಥ ಬ್ಲೌಸ್ ಇದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಡೀಪ್ ಹಾಕ್ಕೊಳ್ಳೋರು ಇದನ್ನು ಇನ್ನೂ ಡೀಪ್ ಹಾಕ್ಕೋಬೋದು. ನಮಗೆಲ್ಲ ಅಷ್ಟು ಸೂಟ್ ಆಗಲ್ಲ ಅಂದ್ಬಿಟ್ಟು ನಾನು ಸಿಂಪಲಾಗಿ ಇಷ್ಟಕ್ಕೆ ಡೀಪ್ ಇಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಟ್ರೆಂಡಿಂಗ್ ಇದೆ. ಇದರಲ್ಲಿ ಎಂಬ್ರಾಯ್ಡಿಂಗ್ ವರ್ಕ್ ಎಲ್ಲ ಬಂದಿದೆ ಈ ಡಿಸೈನಲ್ಲಿ. ಇದನ್ನು ಮಧುಬಾಲ ಬ್ಲೌಸ್ ಅಂತಲೂ ಕರೀತಾರೆ. ನೀವು ಯಾರಾದರೂ ಈ ಥರ ಬ್ಲೌಸ್ ಹೊಲ್ಸ್ಕೊಂಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ಲಾಗ್ ನೋಡೋಣ.
ನೋಡಿ ಫ್ರೆಂಡ್ಸ್, 5 ಗಂಟೆಗೆ ಎದ್ದೆ, ಅಲಾರಾಮ್ ಇಟ್ಟಿದ್ದೆ. ಎದ್ದು ಬಿಟ್ಟಿದ್ದೆ, ಎಲ್ಲ ಪಾತ್ರೆಗಳೆಲ್ಲ ತೊಳೆದೇ ಇರಲಿಲ್ಲ. ನಮ್ಮ ಹುಡುಗಿ ತಲೆನೋವು ಅಂದ್ಬಿಟ್ಟು ಎದ್ದು ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಕ್ಲೀನ್ ಮಾಡಿಬಿಟ್ಟಿದ್ದೆ. ನೋಡಿದೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡಿದೆ. ತರಕಾರಿ ಬೇರೆ ಏನೂ ಇರಲಿಲ್ಲ. ಈರುಳ್ಳಿ, ಟೊಮೊಟೊನೂ ಇರಲಿಲ್ಲ, ಈರುಳ್ಳಿ ಇತ್ತು. ಆಮೇಲೆ ಯೋಚನೆ ಮಾಡಿಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ತೊಗೊಂಡು ನೋಡಿ ಕಟ್ ಮಾಡ್ಕೊತಾ ಇದ್ದೆ. ಇದರಲ್ಲಿ ಈ ಥರ ಕಟ್ ಮಾಡೋದು ಚೆನ್ನಾಗಿದೆ. ಅದು ಒಂದೇ 5 ನಿಮಿಷಕ್ಕೇ ಎಲ್ಲ ಕಟ್ ಮಾಡ್ಕೊಬೋದು, ಕಣ್ಣಲ್ಲಿ ನೀರು ಬರೋಲ್ಲ. ಈ ಥರ ಜೀವದು ತುಂಬ ನೀಟಾಗಿ ಸಣ್ಣ ಕಟ್ ಮಾಡ್ಕೊಬೋದು. ಆಮೇಲೆ ಚಿಪ್ಸ್ ಮಾಡ್ತಾರಲ್ಲ ಆ ಥರದ್ದು ಅದು. ಹಾಗಾಗಿ ಇದು ಈ ಥರ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಈರುಳ್ಳಿ ತರಿಸ್ಕೊಂಡೆ. ಈ ರವೆ ಇರಲಿಲ್ಲ ಫ್ರೆಂಡ್ಸ್, ರವೆ ತರಿಸ್ಬಿಟ್ಟು ಆಮೇಲೆ ಉಪ್ಪಿಟ್ಟಿಗೆ ಕೇಸರಿ ಭಾತ್ ಉಪ್ಪಿಟ್ಟು ಮಾಡಿಬಿಡೋಣ ಅಂದ್ಬಿಟ್ಟು ಆಮೇಲೆ ನಮ್ಮ ಅಪ್ಪನ ಎದ್ದೇಳಿಸಿ ತರಿಸ್ದೆ. ರಾತ್ರಿದು ಹಾಲಿತ್ತು ಒಂದು 1/4 ಲೀಟ್ರ್ ಪ್ಯಾಕೆಟು. ನೋಡಿ ರವೆನ ಈ ರೀತಿ ಲೋಟದಲ್ಲಿ ಹಾಕ್ಬಿಟ್ಟು ಈ ಥರ ತಿರುಗಿಸ್ಕೊಂಡು ಜಲ್ಡಿ ಆಡಿದ್ರೆ ಚೆಲ್ಲಲ್ಲ, ನೀಟಾಗಿ ಒಂದು ಇದಾಗುತ್ತೆ. ನಾನು ಅದು ಒಂದು ಕಡೆ ವೀಡಿಯೋ ಫೋನ್ ಹಿಡ್ಕೊಂಡು ಒಂದು ಕಡೆ ಹಿಂಗೆ ಅಲ್ಲಾಡಿಸ್ತಾ ಇದ್ದೆ, ಅದು ಸರಿಯಾಗಿ ವೀಡಿಯೋನೇ ಆಗಲಿಲ್ಲ. ಮತ್ತು ಅದನ್ನು ಹುರಿದು ಬಿಡೋಣ ಅಂದ್ಬಿಟ್ಟು ಹುರ್ಕೋತಾ ಇದ್ದೀನಿ ರವೆನ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಬಿಡೋಣ. ಹುರಿದ್ಬಿಟ್ಟು ಅರ್ಧ kg ತರಿಸಿದ್ದೆ. ಅರ್ಧ kgನ ಹುರಿದ್ಬಿಟ್ಟು ನಮ್ಮ ಮನೇಲಿ ಜಾಸ್ತಿ ತಿನ್ನಲ್ಲ ಫ್ರೆಂಡ್ಸ್ ಉಪ್ಪಿಟ್ಟನ್ನ, ಹಾಗಾಗಿ ಸ್ವಲ್ಪ ಕೇಸರಿ ಭಾತ್ ಉಪ್ಪಿಟ್ಟು ಮಾಡೋಣ, ಒಂದು 1/4 kg ಅಷ್ಟು ಮಾಡೋಣ ಅಂದ್ಬಿಟ್ಟು ಹುರಿದಿಕ್ಬಿಟ್ರೆ ಇನ್ನೊಂದು ಸಲ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟಿದೆ. ಎಲ್ಲ ಹುರಿದು ಬಿಡ್ತಾಯಿದ್ದೀನಿ ಒಂಚೂರು ಎಣ್ಣೆ ಹಾಕ್ಬಿಟ್ಟು. ಇನ್ನೊಂದಿನ ಬೇಕು ಅಂದರೆ ಹಾಗೆ ಉಪ್ಪಿಟ್ಟು ಮಾಡ್ಕೊಂಬಿಡೋಣ, ಹುರಿಯೋಷ್ಟಿರಲ್ಲ ಅವಾಗ. ಈಗ ಹುರಿದ್ಬಿಟ್ಟು ಹಾಗೆ ಎತ್ತಿಕ್ಬಿಟ್ರೆ ಇನ್ನೊಂದು ದಿನ ಹಾಗೇ ಮಾಡ್ಕೊಬೋದು ಅರ್ಜೆಂಟ್ ಇದ್ದಾಗ ಯಾವಾಗಲಾದರೂ ಅಂದ್ಬಿಟ್ಟು ಹಾಗೆ ಹುರಿತಾ ಇದ್ದೀನಿ. ಹುರಿದ್ಬಿಟ್ಟು ಒಂಚೂರು ಎಣ್ಣೆ ಹಾಕ್ಕೊಂಡೆ. ತುಪ್ಪ ತೊಗೊಳ್ಳೋಣ ಅಂದ್ಕೊಂಡೆ, ತುಪ್ಪ ನೋಡಿದ್ರೆ ಫ್ರಿಜ್ಜಲ್ಲಿತ್ತು, ಇನ್ನು ಅದು ಕರಗಿಸಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟಿದೆ, ಗಟ್ಟಿಯಾಗ್ಬಿಟ್ಟಿರುತ್ತಲ್ವ, ಬೇಡ ಅಂದ್ಬಿಟ್ಟು ಎಣ್ಣೆನೇ ಹಾಕಿದೆ. ಹಾಕ್ಬಿಟ್ಟು ಅದು ಹುರಿದ್ಬಿಟ್ಟು ಆಮೇಲೆ ಮತ್ತೆ ಒಗ್ಗರಣೆ ಮಾಡಿಬಿಟ್ರು ಇಟ್ಬಿಡೋಣ. ಆಮೇಲೆ ಆಚೆ ಬೇರೆ ತೊಳಿಬೇಕು, ಇವತ್ತು ವಾರ ಅಲ್ವಾ, ಶುಕ್ರವಾರ ಮಾಡಬೇಕು, ಅಂಗಡಿ ಹತ್ರ ತೊಳಿಬೇಕು. ಒಂದೇನಪ್ಪ ಅಂದರೆ ಆಟೋ ಬೇರೆ ನಿಲ್ಲಿಸ್ಬಿಟ್ಟಿರ್ತಾರೆ ನಮ್ಮ ಮನೆಯವರು, ತೊಳೆಯೋಕ್ಕೆ ಒಂಥರ ಬೇಜಾರಾಗುತ್ತೆ. ಆಮೇಲೆ ಅದು ರಾತ್ರಿದು 1/4 ಲೀಟ್ರ್ ಹಾಲಿತ್ತು, ಅದನ್ನೇ ಕಾಯಿಸ್ದೆ ಅಜ್ಜಿಗೆ ಕಾಫಿ ಕೊಡೋಣ ಅಂತ. ಅವರು ಅಡುಗೆ ಒಂದೊಂದು ಸಲ ಮಾಡ್ಕೋತಾರೆ, ಇಲ್ಲ ನಾವು ಒಂದೊಂದು ಸ್ವಲ್ಪ ಕೊಡ್ತೀವಿ. ಆದರೆ ಸಪ್ರೇಟಾಗಿದ್ದಾರೆ ಅಜ್ಜಿ.
ಏನಪ್ಪ ಅಂದರೆ ಕಾಫಿ ಮಾತ್ರ ನಾವೇ ಕೊಡಬೇಕು, ಟೀ ಕಾಫಿ ಪುಡಿ ಎಲ್ಲ ಏನಕ್ಕೆ, ನೀವೇ ಮಾಡಿದಾಗ ಒಂದು ಲೋಟ ಕೊಟ್ಬಿಡಿ ಅಂತಾರೆ. ಹಂಗಾಗಿ ಅವ್ರಿಗೆ ಕಾಫಿ ಕೊಟ್ಬಿಡೋಣ ಅಂದ್ಬಿಟ್ಟು ಫಸ್ಟ್ ಹಾಲು ಕಾಯಿಸ್ಬಿಟ್ಟಿದ್ದೆ. ಕಾಫಿ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿಬಿಟ್ಟು ಕೊಟ್ಬಿಡೋಣ, ಪಾಪ ಬೆಳಗ್ಗೆನೇ ಕುಡ್ಕೋತಾರೆ. ಆಮೇಲೆ ನಮ್ಮ ಮನೇಲಿ ತರೋದು ಹಾಲು ತರೋದು ಲೇಟು, ಹೆಂಗೋ ರಾತ್ರಿದೇ ಇತ್ತಲ್ಲ ಕಾಲು ಲೀಟ್ರು, ಅದನ್ನೇ ಕಾಯಿಸ್ಬಿಟ್ಟು ರೆಡಿ ಮಾಡಿ ಅಜ್ಜಿಗೆ ಕೊಟ್ಬಿಟ್ಟು ಬಂದೆ. ಆಮೇಲೆ ಮತ್ತೆ ರವೆನ ಹುರಿದಿದ್ನಲ್ಲ ಅದನ್ನ ಹಂಗೆ ಒಗ್ಗರಣೆ ಮಾಡಿ, ಮಾಮೂಲಿ ಒಗ್ಗರಣೆಗೆ ಏನಪ್ಪ ವಿಶೇಷ ಅಂದರೆ ಕಡಲೆಕಾಯಿ ಬೀಜ ಹಾಕ್ತಾರೇನೋ ಕೆಲವರು, ನಾನು ನೋಡಿಲ್ಲ. ನಾನು ತಿಳಿದ ಮಟ್ಟಿಗೆ ನಾನು ಸ್ವಲ್ಪ ಕಡಲೆಕಾಯಿ ಬೀಜ ಹಾಕಿದೆ, ಒಂದು ಡಿಫ್ರೆನ್ಸಾಗಿರಲಿ, ಒಂಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಕಡಲೆಕಾಯಿ ಬೀಜ ಹಾಕಿದ್ರೆ ಒಂಥರ ಟೇಸ್ಟಿಯಾಗಿರುತ್ತೆ, ಹಂಗನ್ಬಿಟ್ಟಿದೆ ಕಡಲೆಕಾಯಿ ಬೀಜ ಹಾಕಿದೆ. ಆಮೇಲೆ ಅಜ್ಜಿ ಕಾಫಿ ಕೊಟ್ಟು ಬಂದು ಆಮೇಲೆ ಇಟ್ಬಿಟ್ಟು ಬಾಣಲಿನ ಮಾಡ್ತಾಯಿದ್ದೀನಿ ನೋಡಿ. ಹುರಿದ್ಬಿಟ್ಟು ಆಫ್ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದೆ. ಆಮೇಲೆ ಆಚೆ ತೊಳಿಬೇಕು, ಮತ್ತು ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಮನೆ ಒರೆಸ್ಬೇಕು, ತುಂಬ ಕೆಲಸಗಳು. ವಾರದ ದಿನ ಅಂತೂ ಆಗೋದೇ ಇಲ್ಲ. 5 ಗಂಟೆಗೆ ಎದ್ದರೂ ಕೆಲಸನೇ ಮುಗಿಯೋದಿಲ್ಲ ಫ್ರೆಂಡ್ಸ್. ಆಮೇಲೆ ಅಂಗಡಿಗೆ ಹೋಗಬೇಕು, ಸ್ಟಿಚಿಂಗ್ ಮಾಡೋದಿರುತ್ತೆ, ಏನು ಮಾಡೋದು. ಆಮೇಲೆ ಫಸ್ಟ್ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ನ, ಮೆಣಸಿನ್ಕಾಯಿ ಈರುಳ್ಳಿ, ಅದು ಕೊತ್ತಂಬರಿ ಸೊಪ್ಪು ಇಲ್ಲ, ಟೊಮೊಟೊನೂ ಸಿಕ್ಕಿಲ್ಲ ಬೆಳಗ್ಗೆನೆ. ಅಲ್ಲಿ ನಮ್ಮ ಅಪ್ಪ ಇಲ್ಲ ಬೇರೆ ಕಡೆ ಹೋಗ್ಬೇಕು ಅಂದರು, ಪಾಪ ಅವರೆಲ್ಲಿ ಓಡಾಡಿಸೋದು ಅಂದ್ಬಿಟ್ಟು ಇರಲಿ ಬಿಡು ಹಾಗೆ ಮಾಡೋಣ ಅಂದ್ಬಿಟ್ಟು ಹಾಗೆ ಮಾಡ್ತಾಯಿದ್ದೀನಿ. ಆಮೇಲೆ ಒಗ್ಗರಣೆಗೆ ನಾನು ಹೇಳ್ದಂಗೆ ಒಂಚೂರು ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿಲ್ಲ, ಸಾರಿ, ಕಡಲೆಬೇಳೆ ಹಾಕಿ ಹಂಗೆ ಫ್ರೈ ಮಾಡಿಕೊಂಡೆ. ತೆಗೆದ್ಬಿಡೋಣ ಅಂದ್ಕೊಂಡೆ, ಇನ್ನೇನು ಅದನ್ನು ಬೇರೆ ತೆಗ್ದಿಟ್ಕೊಂಡು ಹಂಗೆ ಒಗ್ಗರಣೆಗೆ ಹಾಕ್ಬಿಡೋಣ ಅಂದ್ಬಿಟ್ಟಿದೆ, ಹಂಗೆ ಹಾಕ್ಬಿಟ್ಟೆ. ಎಣ್ಣೆ ಕಾದ್ಮೇಲೆ ಮಾಮೂಲಿ ಫಸ್ಟ್ ಕಡಲೆಕಾಯಿ ಬೀಜ ಹಾಕ್ಕೊಂಡೆ, ಯಾಕೆಂದರೆ ಅದು ಫ್ರೈ ಆಗಿಬಿಡ್ಲಿ ಸ್ವಲ್ಪ. ಆಮೇಲೆ ಸ್ವಲ್ಪ ಕಾದ್ಮೇಲೆ ಸಾಸಿವೆ ಕಡಲೆಬೇಳೆ ಹಾಕ್ಕೊಂಡ್ರೆ ಸಾಕು ಅಂದ್ಬಿಟ್ಟು ಆಮೇಲೆ ಹಾಕ್ಕೊಂಡೆ. ಆಮೇಲೆ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು, ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು ಉಪ್ಪಿಟ್ಟಿಗೆಲ್ಲ. ನೀವು ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ತಿನ್ಬೋದು, ಇಲ್ಲ ಅಂದರೆ ತಿನ್ನೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಉಪ್ಪಿಟ್ಟನ್ನ ಆರೋದ್ಮೇಲೂ ತಿನ್ಬೋದು, ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ಆರೋಗಿದ್ರೂ ತಿನ್ಕೋಬೋದು, ಚೆನ್ನಾಗಿರುತ್ತೆ. ನಮ್ಮನೇಲಿ ಯಾವಾಗಲೂ ನಾನು ಈರುಳ್ಳಿ ಜಾಸ್ತಿನೇ ಹಾಕ್ತೀನಿ ಉಪ್ಪಿಟ್ಟಿಗೆ, ಸಮ ಸಮ ಹಾಕ್ತೀನಿ ಈರುಳ್ಳಿನ. ಯಾಕೆಂದರೆ ಈರುಳ್ಳಿ ಜಾಸ್ತಿ ಹಾಕ್ದಷ್ಟು ಟೇಸ್ಟ್ ಇರುತ್ತೆ, ಆಮೇಲೆ ಉಳ್ಕೊಳ್ಳಲ್ಲ, ವೇಸ್ಟ್ ಮಾಡಲ್ಲ. ನೀವು ಈರುಳ್ಳಿ ಕಮ್ಮಿ ಹಾಕ್ಬಿಟ್ಟು ಮಾಡಿದ್ರೆ ಅಂತೂ ಯಾರೂ ತಿನ್ನೋದಿಲ್ಲ ಫ್ರೆಂಡ್ಸ್, ಹಂಗೆ ವೇಸ್ಟ್ ಮಾಡಿಬಿಡ್ತಾರೆ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಉಪ್ಪಿಟ್ಟಿಗಿಂತ ಈರುಳ್ಳಿ ಜಾಸ್ತಿ ಸಿಕ್ಕಬೇಕು, ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಏನು ಮಾಡ್ತಾರೆ, ಉಪ್ಪಿಟ್ಟು ಉಳ್ಕೊಳ್ಳಲ್ಲ, ಬೇಗ ಖಾಲಿ ಆಗಿಬಿಡುತ್ತೆ. ಹಂಗೆ ಆಮೇಲೆ ಈರುಳ್ಳಿ ಹಾಕ್ಕೊಂಡೆ, ಆಮೇಲೆ ಫ್ರೈ ಮಾಡಿಕೊಂಡು ಆಮೇಲೆ ಅದು ಕಾಯ್ತಾ ಇರಲಿ ಅಂದ್ಬಿಟ್ಟು ಆಚೆ ತೊಳೆದು ಬಿಡೋಣ ಅಂದ್ಬಿಟ್ಟು ಒಗ್ಗರಣೆ ಎಲ್ಲ ಮುಗಿಸ್ಬಿಟ್ಟಿದ್ದೆ. ಆಚೆ ತೊಳೆಯೋಕೆ ಹೋದೆ. ಅದು ವೀಡಿಯೋ ಮಾಡ್ಕೊಂಡಿಲ್ಲ, ಸುಮ್ಮನೆ ಆಚೆ ತೊಳೆಯೋದೆಲ್ಲ ಏನು ವೀಡಿಯೋ ಮಾಡೋದು ಅಂದ್ಬಿಟ್ಟು ವೀಡಿಯೋ ಏನು ಮಾಡಲಿಲ್ಲ. ಬಾಗಿಲೆಲ್ಲ ತೊಳೆದು ಮತ್ತು ಆಚೆ ಅಂಗಡಿ ಹತ್ರ ಎಲ್ಲ ತೊಳೆದು ಎಲ್ಲ ಮಾಡಿ ಆಮೇಲೆ ನೀಟಾಗೆಲ್ಲ ನೀರು ಬೇರೆ ಇರಲಿಲ್ಲ. ನೀರು ನಮ್ಮದು ಸಂಪಲ್ಲಿ ನೀರು ನಿಲ್ಲಲ್ಲ, ಮೇಲ್ಗಡೆ ಟ್ಯಾಂಕಲ್ಲಿ ಇತ್ತು ಸ್ವಲ್ಪ ಹೆಂಗೋ, ಹಂಗಾಗಿ ನೀರು ಬೇರೆ ಇವತ್ತು ಬರುತ್ತೆ.
ಬರೋವರೆಗೂ ಇರೋ ನೀರಲ್ಲಾದರೂ ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ. ಹಂಗೆ ನಮ್ಮದು ಸಂಪು ನೀರನ್ನ ಮೇಲೆ ಬಿಟ್ಟಿಲ್ಲ ಅಂದರೆ ನೀರು ನಿಲ್ಲಲ್ಲ ಟ್ಯಾಂಕಲ್ಲಿ, ಅದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಹಂಗಾಗಿ ನಾವು ನೀರು ಬೇಕು ಅಂದರೆ ಮೇಲ್ಗಡೆಗೆ ಡ್ರಮ್ಮಿಗೆ ಬಿಟ್ಕೊಂಡು ಆಫ್ ಮಾಡ್ಕೋಬೇಕು, ಇಲ್ಲಾಂದರೆ ಸುಮ್ಮನೆ ನೀರು ಬಿಲ್ ಬರುತ್ತೆ, ನೀರು ನಿಲ್ಲಲ್ಲ ಟ್ಯಾಂಕಲ್ಲಿ. ಹಂಗಾಗಿ ಆಮೇಲೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಆಚೆ ಎಲ್ಲ ನೀಟಾಗಿ ತೊಳೆದು ಬಾಗ್ಲ ಹತ್ರ ಅಲ್ಲಿ ಮನೆಯೂ ತೊಳೆದಿದ್ದೆ, ನೀಟಾಗೇ ಇತ್ತು, ಏನು ಗಲೀಜೇನು ಇರಲಿಲ್ಲ ಅಷ್ಟು. ಆದರೂ ವಾರ ಅಲ್ವಾ, ಒಂದು ಸ್ವಲ್ಪ ತೊಳೆದ್ಬಿಟ್ರೆ ಏನೋ ಒಂದು ಥರ ಸಮಾಧಾನ. ವಾರದಲ್ಲಿ ಮಾಡಿಬಿಟ್ಟು ರಂಗೋಲಿ ಬಿಟ್ಟರೆ ಒಂಥರ ಚೆನ್ನಾಗಿರುತ್ತೆ ಅಂದ್ಬಿಟ್ಟಿದೆ. ಆವಾಗೆಲ್ಲ ತೊಳೆದ್ಬಿಟ್ಟು ಬಂದೆ. ಬರೋಷ್ಟರಲ್ಲಿ ಇದು ಉಪ್ಪಿಟ್ಟು ಚೆನ್ನಾಗಿ ಕಾದಿತ್ತು ನೀರೆಲ್ಲ ಚೆನ್ನಾಗಿ ಮಳ್ತಾಯಿತ್ತು. ನಾನು ಇಟ್ಬಿಟ್ಟು ಒಗ್ಗರಣೆ ಮಾಡಿ ಇಟ್ಬಿಟ್ಟು ಹೋಗಿ ಎಲ್ಲ ನೀಟಾಗೆಲ್ಲ ತೊಳೆದುಬಿಟ್ಟು ಬಂದು ಅಷ್ಟೊತ್ತಿಗೆ ಎಣ್ಣೆ ಕಾಯ್ತಿತ್ತು, ಇದು ನೀರು ಕಾಯ್ತಿತ್ತಲ್ಲ ಉಪ್ಪಿಟ್ಟುದು. ಆಮೇಲೆ ಅದಕ್ಕೆ ರವೆ ಹಾಕಿದೆ. ರವೆ ಬಂದ್ಬಿಟ್ಟು ನಾನು ಅದೇ 1/4 ಕೆ ಜಿಗೂ ಸ್ವಲ್ಪ ಕಡಿಮೆನೇ ಹಾಕಿ ಉಪ್ಪಿಟ್ಟು ಮಾಡಿದೆ. ಯಾಕೆಂದರೆ ಕೇಸರಿ ಭಾತು ಸ್ವಲ್ಪ ಮಾಡೋಣ, ಆವಾಗ ಸರಿ ಹೋಗುತ್ತೆ ಅಂದ್ಬಿಟ್ಟು ಸ್ವಲ್ಪನೇ ಹಾಕಿ ಮಾಡಿದೆ. ಸುಮ್ಮನೆ ಜಾಸ್ತಿ ಮಾಡಿದ್ರೆ ಹೇಳಿದ್ನಲ್ಲ ತಿನ್ನಲ್ಲ ಉಪ್ಪಿಟ್ಟನ್ನ, ಹಂಗಾಗಿ ಸ್ವಲ್ಪ ಕಮ್ಮಿನೇ ಮಾಡಿದೆ. ಅರ್ಧ ಕೆ ಜಿಲೂ ಸ್ವಲ್ಪ ಇಟ್ಬಿಟ್ಟು ಎರಡು ಸ್ವಲ್ಪ ಸ್ವಲ್ಪನೇ ಮಾಡಿದೆ, ತೀರೋಗ್ಲಿ ಸುಮ್ಮನೆ ಉಳ್ಕೊಂಡ್ರೆ ಮತ್ತೆ ತಿನ್ನೋಕೆ ಹಿಂಸೆ ಅಂದ್ಬಿಟ್ಟಿದೆ. ಹಂಗೂ ಜಾಸ್ತಿ ಈರುಳ್ಳಿ ಹಾಕಿರ್ತೀನಿ, ತಿನ್ಕೋತಾರೆ, ಆದರೂ ಬೇಡ ಸುಮ್ಮನೆ ಉಳ್ಕೊಳ್ಳೋದು ಬೇಡ ಅಂದ್ಬಿಟ್ಟು ನಾನು ಒಂದು ಲೋಟಕ್ಕೆ 3 ಲೋಟ ನೀರು ಹಾಕ್ತೀನಿ. ನಮಗೆ ಸ್ವಲ್ಪ ತೆಳ್ಳಗೆ ಇರಬೇಕು, ಗಟ್ಟಿ ಥರ ಆಗಬಾರ್ದು, ಒಂಥರ ತೆಳ್ಳಗಿದ್ರೇ ನಮ್ಗೆ ಇಷ್ಟ. ನಮ್ಮ ಮನೇಲಿ ಎಲ್ರಿಗೂ ಅಷ್ಟೇ. ತೆಂಗಿನಕಾಯಿ ಇರಲಿಲ್ಲ, ಒಡೆದ್ಬಿಟ್ಟು ತುರಿದಾಕ್ತಾಯಿದ್ದೀನಿ ಹಸಿಕಾಯಿ. ಆಮೇಲೆ ಎಲ್ಲ ಆದಮೇಲೆ ನಾನು ಹೇಳ್ದಾಗೆ ಕಾಯಿಲೆ ಅಂದ್ಬಿಟ್ಟು ಉರಿ ಹಂಗೆ ಇಟ್ಟೆ, ಕಮ್ಮಿ ಏನು ಮಾಡಿಲ್ಲ, ಉರಿತಾ ಇರಲಿ ಅಂದ್ಬಿಟ್ಟಿದ್ದೆ. ಹೋಗಿ ಆಚೆ ಎಲ್ಲ ನೀಟಾಗಿ ತೊಳೆದುಬಿಟ್ಟು ಬಂದೆ. ಬಂದು ಆಮೇಲೆ ನೋಡಿದೆ ಚೆನ್ನಾಗಿ ಕಾಯ್ತಾಯಿತ್ತು ನೀರು. ಆಮೇಲೆ ರವೆ ಹಾಕ್ಬಿಟ್ಟು, ರವೆ ಹಾಕಿದ ತಕ್ಷಣ ಏನು ಉಪ್ಪಿಟ್ಟೇನಿಲ್ಲ, ಒಂಚೂರು ಉಪ್ಪು ಹಾಕಿದೆ, ಕಲ್ಲುಪ್ಪು ಹಾಕ್ಬಿಟ್ಟಿದ್ದೆ. ಅದು ಕಾಯ್ತಾ ಇರಲಿ ಅಂದ್ಬಿಟ್ಟು ಆಗಲೇ ಹೇಳ್ದಾಗೆ ಆಚೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದಮೇಲೆ ಆಮೇಲೆ ರವೆ ಹಾಕ್ಬಿಟ್ಟಿದ್ದೆ, ಚೆನ್ನಾಗಿ ತಿರುಗಿಸ್ದೆ. ಒಂದೇ ನಿಮಿಷದಲ್ಲಿ ಆಗ್ಬಿಡುತ್ತೆ ಉಪ್ಪಿಟ್ಟಂತೂ. ಒಂಚೂರು ತರಕಾರಿ ಇದ್ದರೆ ಸ್ವಲ್ಪ ಬೇಯಬೇಕು, ಆ ಥರ ಆಗುತ್ತೆ, ಕಾಯಬೇಕು. ಇದೇನಿಲ್ಲ, ಈರುಳ್ಳಿ ಆದರೆ ಒಗ್ಗರಣೆಲಿ ಚೆನ್ನಾಗಿ ಫ್ರೈ ಆಗಿಬಿಟ್ಟಿರುತ್ತಲ್ವ, ಒಂದು ಮಳ್ಳು ಬಂದರೆ ಸಾಕು, ಏನು ಬೇಡ. ಒಂದು ಕುದಿ ಬಂದರೆ ಅವಾಗ ರವೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಉಪ್ಪಿಟ್ಟು 5 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಎಣ್ಣೆ ಇದು ನೀರು ಕಾಯ್ತಾ ಇದ್ದರೆ ಆಗ ರವೆ ಹಾಕ್ಬಿಟ್ರೆ 5 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಈ ರೀತಿ ಉಪ್ಪಿಟ್ಟು ಇವತ್ತು ಸ್ಪೆಷಲ್. ಇವತ್ತು ನಮ್ಮನೆ ಸ್ಪೆಷಲ್ ಬಂದ್ಬಿಟ್ಟು ಕೇಸರಿ ಬಾತ್ ಉಪ್ಪಿಟ್ಟು. ಇನ್ನೇನು ಮಾಡೋದು, ತಿಂಡಿಗಳದೇ ಚಿಂತೆ. ಬೆಳಗ್ಗೆ ಆಯಿತು, ರಾತ್ರಿ ಆಯಿತು, ಏನು ತಿಂಡಿ ಮಾಡೋದು, ಏನು ತಿಂಡಿ ಮಾಡೋದು, ಏನು ಅಡುಗೆ ಮಾಡೋದು, ಇದೇ ಒಂದು ತಲೆನೋವು ಕೆಲಸ. ಏನು ಮಾಡ್ತೀರಾ? ಮಧ್ಯಾಹ್ನಕ್ಕೆ ಹಂಗೆ ಉಪ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಸೊಪ್ಪು ಬಂದಿತ್ತು, ಒಂದು 10-10 ರೂಪಾಯಿ ಕಟ್ಟು ಅಂತ ತಗೊಂಡಿದ್ದೀನಿ. ಆ ಅಜ್ಜಿ ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಅದನ್ನ ಹಂಗೆ ಉಪ್ಸಾರು ಮಾಡಿಬಿಟ್ರೆ, ಹುರುಳಿಕಾಳು ಮೊಳಕೆ ಕಾಳು ಕಟ್ಟಿದ್ದೀನಿ, ಹಾಕಿ ಉಪ್ಸಾರು ಮಾಡಿಬಿಟ್ರೆ ಆಮೇಲೆ ಒಂದು ಸ್ವಲ್ಪ ಕೆಲಸನೇ ಮುಗ್ದೋಗುತ್ತೆ.
ಹಿಂಗೆ ರವೆ ಹಾಕ್ಬಿಟ್ಟು ನಾನು ಹೇಳ್ದಂಗೆ ಆಚೆ ಎಲ್ಲ ಕ್ಲೀನ್ ಮಾಡಿ ಬಂದೆ. ಕೇಸರಿ ಭಾತು ಮಾಡಿದೆ, ಅದು ಸ್ವಲ್ಪನೇ ಮಾಡಿದೆ, ಜಾಸ್ತಿ ಮಾಡಿಲ್ಲ. ಅದ್ರ ವೀಡಿಯೋ ಆಗೇ ಇಲ್ಲ, ಅದು ಮರ್ತುಬಿಟ್ಟೆ ಅದು ವೀಡಿಯೋ ಮಾಡ್ಕೊಳ್ಳೋದು. ಮಾಮೂಲಿ ಸ್ವಲ್ಪ ಇದು ಸ್ವಲ್ಪ ಆದಮೇಲೆ ಅದನ್ನು ಸ್ವಲ್ಪ ಮಾಡಿದೆ, ಅದ್ರ ವೀಡಿಯೋ ಮಾಡ್ಕೊಂಡಿಲ್ಲ. ಮತ್ತು ಇದೆಲ್ಲ ಮಾಡಾದಮೇಲೆ ದೇವ್ರದ್ದು ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿದೆ, ಮನೆಯೆಲ್ಲ ಒರೆಸ್ದೆ, ಎಲ್ಲ ಮಾಡಿದೆ, ಅದೇನು ವೀಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ಬಂದು ದೇವ್ರದ್ದು ಹೂವು ಎಲ್ಲ ಮುಡಿಸ್ಬಿಟ್ಟು ಆಮೇಲೆ ಪೂಜೆ ಮಾಡಿಬಿಡೋಣ. ಆಮೇಲೆ ಇನ್ನು ಬೇರೆ ಕೆಲಸ ಮಾಡೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ಸ್ಟಿಚಿಂಗ್ ಕೆಲಸ ಇರುತ್ತೆ ನಂದು, ಅಂಗಡಿ ಓಪನ್ ಮಾಡಬೇಕು. ಹಾಗಾಗಿ ಸ್ಟಿಚಿಂಗ್ ಕೆಲಸ ಆಮೇಲೆ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಇದು ಮುಗಿಸ್ಬಿಟ್ಟು ಹೋಗ್ಬಿಡೋಣ ಅಂತ ಪೂಜೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಆಮೇಲೆ ಮತ್ತೆ ಬಂದ್ಬಿಟ್ಟು ಹೂವು ಎಲ್ಲ ಮುಡಿಸ್ದೆ. ರೋಸ್ ಹೂವು ತಗೊಂಡಿದ್ದೆ ಮೊನ್ನೆನೇ, 1/4 kg 30 ರೂಪಾಯಿ ಅಂತ ಬಂದಿದ್ದರು. ತೆಗೆದಿಟ್ಟಿದ್ದೆ ಸಣ್ಣ ಸಣ್ಣ ರೋಜ್ ಹೂವನ್ನ. ನಾನು ಕಡಿಮೆಗೆ ಯಾವಾಗಲಾದ್ರೂ ಬಂದರೆ ಹೂವು ಎಲ್ಲ ತೆಗೆದಿಟ್ಟಿರ್ತೀನಿ ಸ್ಟಾಕು. ಯಾಕೆಂದರೆ ಡೈಲಿ ಅಂಗಡಿಗಂತೂ ಮುಡ್ಸೋಕೆ ಬೇಕೇ ಬೇಕು. ಇಲ್ಲೂ ಡೈಲಿ ಮಾಡಿದ್ರೆ ಮಾಡ್ತೀವಿ, ಇಲ್ಲಾಂದರೆ ಒಂದೊಂದು ಸಲ ಮಾಡಲ್ಲ. ಸ್ನಾನ ಗೀನ ಮಾಡಿದಾಗ ಅಂಥ ಟೈಮಲ್ಲಿ ಮಾಡಲ್ವಲ್ಲ, ಆ ಟೈಮಲ್ಲಿ ತಗೊಳಕ್ಕೆ ಹೋಗಲ್ಲ. ಬೇರೆ ಟೈಮಲ್ಲಿ ತಗೊಂಡು ಮಾಮೂಲಿ ಹೂವು ಎಲ್ಲ ತೆಗೆದಿಟ್ಕೊಂಡಿರ್ತೀನಿ. ಸಾಮಂತಿಗೆ ಹೂವಾಗಲಿ ಯಾವ ಹೂವು ಆಗಲಿ ಒಂದು ಕಮ್ಮಿ ರೇಟು ಅಂತ ಬಂದಾಗ ಚೆನ್ನಾಗಿದ್ದರೆ ನೋಡಿ ತಗೋತೀನಿ, ತೆಗೆದಿಟ್ಕೋತೀನಿ. ಅದನ್ನ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ಹೂವು ಎಲ್ಲ ಮುಡ್ಸಿ ಪೂಜೆ ಅದು ಮಾಮೂಲಿ ಅದಕ್ಕೋಸ್ಕರನೇ ಅಂತ ಕೇಸರಿ ಭಾತ್ ಮಾಡಿದ್ನಲ್ಲ, ಸ್ವಲ್ಪ ಎತ್ತಿಕ್ಕಿದ್ದೆ ದೇವ್ರಿಗೆ ಪೂಜೆಗೆ ಇಡೋಣ ಅಂತ ಸ್ವಲ್ಪ ಎತ್ತಿಕ್ಕಿದ್ದೆ. ಅದು ಇಟ್ಬಿಟ್ಟು ಹಾಗೆ ಪೂಜೆ ಮಾಡಿಬಿಡೋಣ. ಬಾಳೆಹಣ್ಣು ಸಿಗಲಿಲ್ಲ. ಆಮೇಲೆ ಅಪ್ಪ ಬೇರೆ 2-3 ಸಲ ಓಡಾಡಿದ್ರು ಅಂಗಡಿಗೆ, ಇನ್ನೇನು ಬೇಡ ಬಿಡು ಅಂದ್ಬಿಟ್ಟಿದೆ, ಸುಮ್ಮನಾದೆ. ಮತ್ತು ಅಲ್ಲೇ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹೂವು ಎಲ್ಲ ಮುಡಿಸ್ಕೊಂಡು ಮತ್ತು ದೀಪಕ್ಕೆಲ್ಲ ಎಣ್ಣೆ ಹಾಕಿ ಅದು ಮುಂದೆ ಮಧ್ಯೆ ನಿಂತ್ಕೊಬಿಟ್ಟಿದ್ದೀನ, ಏನೂ ಕಾಣಿಸ್ತಾ ಇಲ್ಲ. ಮುಂದೆ ಮಾಡ್ತಾಯಿದ್ದೀನಿ, ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ, ಹಂಗೆ ಅದು ಕಾಣಿಸ್ತಾ ಇಲ್ಲ, ಓಕೆನಾ. ಆಮೇಲೆ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೆ. ಕೇಸರಿ ಭಾತು ಸೈಡ್ಗೆ ಎತ್ತಿಕ್ಬಿಟ್ಟಿದ್ದೆ, ಫಸ್ಟೇ ಮಾಡಿದ್ನಲ್ವ, ಆದ ತಕ್ಷಣ ಸ್ವಲ್ಪ ದೇವ್ರಿಗೆ ಅಂತಲೇ ಎತ್ತಿಕ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಬಂದ್ಬಿಟ್ಟು ಒಲೆಗೆ ಅದು ಸ್ಟವ್ಗೆ ನಾವು ವಾರದ ದಿನ ವಿಭೂತಿ, ಅರಿಶಿನ, ಕುಂಕುಮ, ಹೂವು ಎಲ್ಲ ಇಕ್ತೀವಿ. ಅಂದರೆ ಮಾಮೂಲಿ ಸೋಮವಾರ ಶುಕ್ರವಾರ ವಾರ ಮಾಡೋ ದಿನ, ಡೈಲಿ ಏನು ಮಾಡಲ್ಲ. ಅವೆರಡು ವಾರ ಮಾತ್ರ ರೆಗ್ಯುಲರಾಗಿ ಮಾಡ್ತೀವಿ, ಹಬ್ಬಗಳಲ್ಲಿ ಮಾಡ್ತೀವಿ. ಮಾಮೂಲಿ ಬೇರೆ ದಿನ ಎಲ್ಲ ಮಾಮೂಲಿ ಒರೆಸ್ಬಿಟ್ಟು ಮಾಮೂಲಿ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಡುಗೆ ಮಾಡೋಕ್ಕೆ. ಇವಾಗ ಮಾತ್ರ ಅರಿಶಿನ, ಕುಂಕುಮ, ವಿಭೂತಿ ಎಲ್ಲನೂ ಇಟ್ಬಿಟ್ಟು ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಲ್ಲ ಇಟ್ಬಿಟ್ಟು ಹೂವನೂ ಇಟ್ಬಿಡೋಣ ಅಂದ್ಬಿಟ್ಟು ಹೂವನೂ ಇಕ್ತಾಯಿದ್ದೀನಿ. ಅದೆಲ್ಲ ಇಕ್ಕಾದ್ಮೇಲೆ ಆಲ್ರೆಡಿ ಎಲ್ಲ ರೆಡಿ ಮಾಡಿದ್ದೆ ನಾನು ಕೇಸರಿ ಭಾತು ಉಪ್ಪಿಟ್ಟೆಲ್ಲ. ನಮ್ಮ ಹುಡುಗಿ 8 ಗಂಟೆಗೆ ಹೋಗಬೇಕು ಅಂತ ಇದ್ಲು. ಅವಳು ಯಾಕೋ ಅವಳೇ ಮಾಡೋಳು, ಸ್ವಲ್ಪ ಯಾಕೋ ತಲೆನೋವು ಅಂದ್ಕೊಂಡು ಅವಳು ಏನು ಕೆಲಸನೂ ಮಾಡಿಲ್ಲ ಅವಳು. ನಾನೇ ಪಾತ್ರೆ ತೊಳೆದು ಎಲ್ಲ ನಾನೇ ಮಾಡಿದ್ದು. ಇನ್ನೇನು ಮಾಡೋದು, ಒಂದೊಂದು ಸಲ ಹುಷಾರಿಲ್ಲ ಅಂದಾಗ ಮಾಡಬೇಕಾಗುತ್ತೆ ನೋಡಿ ಈ ರೀತಿ. ಆಮೇಲೆ ಮತ್ತೆ ಅಲ್ಲಿ ಅರ್ಶಿನ ಕುಂಕುಮ ಎಲ್ಲ ಇಕ್ಕದೆ ಸ್ಟವ್ಗೆ ಇಕ್ಕಿದ್ಮೇಲೆ ಮತ್ತೆ ಈ ಕಡೆ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ರೆಡಿ ಮಾಡ್ಕೋಬೇಕಾದ್ರೆ ಕಳಸಕ್ಕೆ ಎಲೆ ಇರಲಿಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಕಳ್ಸಕ್ಕೆ ನಾವು ಎಲೆನ ಇದ್ದರೆ ಎಲೆ ಇಡ್ತೀವಿ ನೋಡಿ, ಈ ಥರ ಎಲ್ಲ ಮಾಡಿದ್ದೀನಿ. ಎಲೆ ಇಡಲ್ಲ. ಎಲೆ ಗಿಡನೂ ಐತೆ, ಆದರೆ ಎಲೆ ಚಿಕ್ಕ ಚಿಕ್ಕದಿದೆ, ಕಳ್ಸಕ್ಕೆ ಸಾಕಾಗಲ್ಲ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ದಾಸವಾಳದ ಎಲೆನೇ ಇಡ್ತೀನಿ. ಆದರೂ ನೋಡಿ, ಇದು ನಮ್ಮ ಚಿಕ್ಕದು ಇದು ತೋಟ. ಇದು ಮೇಲೆ ಮನೆ ಅಂಗಡಿ ಮೇಲೆ ಇದೆ, ಸೀಟಿದೆ, ಅದ್ರ ಮೇಲೆ ಹಾಕಿರೋದು ಸಣ್ಣ ಸಣ್ಣ ಗಿಡಗಳು. ಎಲೆ ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿದೆ. ಆಮೇಲೆ ಅಜ್ಜಿ ನೀರು ಹಾಕ್ತಾ ಇರ್ತಾರೆ ಡೈಲಿ ಎರಡು ಟೈಮು. ಅದು ದಾಸವಾಳದ ಗಿಡ ಮಾತ್ರ 2-3 ಥರ ಇದೆ, ಮಲ್ಲಿಗೆ ಗಿಡ ಇದೆ, ಎಲ್ಲ ಸುಮಾರು ಗಿಡ ಇದೆ. ಅಂದರೆ ಇಲಿಗಳು ಬಿಡೋದಿಲ್ಲ ಫ್ರೆಂಡ್ಸ್, ಎಲ್ಲ ತೋಡಿ ತೋಡಿ ಮಡಗ್ತವೆ. ಆಮೇಲೆ ನೋಡಿಕೊಂಡು ಆ ಎಲೆನ, ಮಾವಿನ ಮರ ಇದೆ ಒಂದು, ಆಲ್ರೆಡಿ ನಾನು ಮಾವಿನಕಾಯಿಗಳು ಕಿತ್ತಿರೋ ವಿಡಿಯೋ ಎಲ್ಲ ಹಾಕಿದ್ದೀನಿ ನೋಡಿ. ಇಲ್ಲೇ ಇರೋದು ಮಾವಿನ ಮರ, ಇಲ್ಲಿ ಗಿಡಗಳಿರೋದು. ಅದು ಇಲಿ ಬೇರೆ ತೋಡಾಕ್ತಾ ಇರುತ್ತೆ ಪಾಪ, ಅವ್ರು ಏನೇನೋ ಮಾಡ್ತಾನೆ ಇರ್ತಾರೆ ನಮ್ಮ ಅಜ್ಜಿ, ಆದರೂ ಬಿಡೋದೇ ಇಲ್ಲ ಅವು ಇಲಿಗಳು. ರಾತ್ರಿ ಹೊತ್ತೆಲ್ಲ ಬಂದು ತೋಡಿ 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 ಹಾಕ್ತಾ ಇರುತ್ತೆ. ಆಮೇಲೆ ಇಲ್ಲಿ ಎಲೆ ಕಿತ್ಕೊಂಡೋಗಿ ಕಳ್ಸಕ್ಕೆ ತೊಳೆದ್ಬಿಟ್ಟು ಇಟ್ಬಿಡೋಣ ಅಂದ್ಬಿಟ್ಟು ಹಾಕೊಳ್ಳೋ ಎಲೆ ಐತೆ, ಆದರೆ ಚಿಕ್ಕ ಚಿಕ್ಕದಿದೆ, ಅದು ಸಾಕಾಗಲ್ಲ. ಮತ್ತು ತೊಗೊಬಂದೆ, ತೊಗೊಬಂದ್ಬಿಟ್ಟು ಕಳ್ಸಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಪೂಜೆ ಮಾಡಾದಮೇಲೆ ಮಾಮೂಲಿ ಇನ್ನೇನು ಇದ್ದೇ ಇರುತ್ತಲ್ಲ, ಪೂಜೆ ಆದಮೇಲೆ ದೇವ್ರದ್ದು ತೋರಿಸ್ಬೇಕಾಗಿತ್ತು, ಮರ್ತುಬಿಟ್ಟೆ. ಮಾಮೂಲಿ ಅಷ್ಟಕ್ಕೆ ಪೂಜೆ ಎಲ್ಲ ಮಾಡಿಬಿಟ್ಟಿದ್ದೆ. ನಾನು ತಿಂಡಿ ತಿಂದ್ಬಿಡೋಣ, ಲೇಟ್ ಮಾಡ್ಕೊಳ್ಳೋದು ಯಾಕೆ ಅಂದ್ಬಿಟ್ಟು. ಹೆಂಗಿರು ಕೇಸರಿ ಬಾತ್ ಉಪ್ಪಿಟ್ಟು ಆಲ್ರೆಡಿ ಆರೋಗಿತ್ತು, ಬೆಳಗ್ಗೆನೇ ಮಾಡಿಬಿಟ್ಟಿದ್ನಲ್ವಾ, ಆರೋಗಿತ್ತು. ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಪೂಜೆ ಮಾಡಿಬಿಟ್ಟು ಆಮೇಲೆ ಕೇಸರಿ ಬಾತು ಉಪ್ಪಿಟ್ಟು ತಿಂದ್ಕೊಂಡು ಈ ರೀತಿ ಇವತ್ತಿನ ಲಾಗ್ ಆಯಿತು ಫ್ರೆಂಡ್ಸ್. ನೀವು ಹೇಗೆ ಮಾಡಿದ್ರಿ ನಿಮ್ಮ ಮನೇಲಿ ಅನ್ನೋದನ್ನು ಮಾಡಿ. ಇದು ಬಾಗಿಲಿಗೆ ಪೂಜೆ ಮಾಡ್ತಾಯಿರೋದು, ಮಾಮೂಲಿ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಅರ್ಶಿನ ಕುಂಕುಮ ಎಲ್ಲ ಇಕ್ಕಿದ್ದೆ, ಅದೇನು ವೀಡಿಯೋ ಮಾಡ್ಕೊಂಡಿಲ್ಲ. ಆಮೇಲೆ ಅಲ್ಲಿ ಪೇಂಟಲ್ಲಿ ಬರೆದ್ಬಿಟ್ಟಿದ್ದೀವಿ ಬಾಗ್ಲ ಹತ್ರ, ಹಂಗಾಗಿ ಅಲ್ಲಿ ರಂಗೋಲಿನ ಸರಿಯಾಗಿ ಕಾಣಿಸಲ್ಲ. ನಾನು ರಂಗೋಲಿ ಪುಡೀಲಿ ಬಿಟ್ರು ಅದು ಕಾಣಲ್ಲ, ಯಾಕೆಂದರೆ ಆಲ್ರೆಡಿ ಒಂದು ಪೇಂಟಲ್ಲಿ ಬಿಟ್ಬಿಟ್ಟಿದ್ದೀವಲ್ಲ. ಹಂಗಾಗಿ ನಾನೇನು ಮಾಡ್ತೀನಿ, ಅದ್ರ ಮೇಲೆ ಸುಮ್ಮನೆ ಯಾವುದಾದ್ರೂ ಒಂದು ಚಿಕ್ಕ ರಂಗೋಲಿ ಬಿಡ್ತೀನಿ, ಸುಮ್ಮನೆ ಬಾಗ್ಲಲ್ಲಿ ಹಂಗೆ ಇರಬಾರ್ದಲ್ಲ ಅಂತ. ಆಮೇಲೆಲ್ಲ ಪೂಜೆ ಎಲ್ಲ ಮಾಡಿ ನೋಡಿ ಉಪ್ಪಿಟ್ಟು ತಿಂತಾಯಿದ್ದೀನಿ, ಕೇಸರಿ ಬಾತು ಉಪ್ಪಿಟ್ಟು. ಮತ್ತು ಈ ಬ್ಲೌಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನೋಡಿ ಈ ರೀತಿ ನಮ್ಮದು ಈ ದಿನದ ಪೂಜೆ, ಶುಕ್ರವಾರದ ಪೂಜೆ ಆಯಿತು ಫ್ರೆಂಡ್ಸ್. ನೀವು ಹೇಗೆ ಪೂಜೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. Thank you for watching friends.